ಏನ್ ಕೆಳಗಡೆ ಬರೋದು ಕೆಳಗಡೆ ಬನ್ನಿ ಮಾತಾಡೋದ್ ವಿಡಿಯೋ ಯಾವ ಎದ್ಕೊಡೋ ಸೀನೇ ಇಲ್ಲ ಸರ್ ಆಯ್ತು ಬಾಮ ಕೆಳಗಡೆ ಏನಾಗುತ್ತೋ ನೀನ್ ಮಾಡ್ಕೊಂಡ್ ನಮ್ಮ ಕೈಲಿ ಏನಾಗುತ್ತೋ ನಾವ್ ಮಾಡಿದ ಮಾಡಿದಾದ್ಮೇಲೆ ನಿನ್ ಜೊತೆ ಬರ್ತೀನಿ ಅಂತ ಕೂಡ ಕನ್ಸು ಇಲ್ಲ ನನ್ ಮಾತ್ ಕೇಳು ನನ್ ಮಾತ್ ನನ್ ಮಾತ್ ಕೇಳು ನೀನ್ ಒಳ್ಳೆ ರೀತಿ ಮಕ್ಳ್ ಮರಿಯಿದಾರೆ ನೋಡು ಕರ್ಕೊಂಡ್ ಹೋಗಿ ಸಾಯಂಗ್ ಇವಾಗ ನನ್ಗ್ ಎದ್ದೋಳಕ್ ಆಗ್ತಾ ಇಲ್ಲ ನನ್ಗೆ ನನ್ ಸಾಯಂಗ್ ಹೊಡ್ದಿದ್ಯಲ್ಲ ನೀನ್ ನನ್ನ ಕರ್ಕೊಂಡ್ ಹೋಗಿ ನನ್ ಉಳಿಸ್ತೀಯ ಅನ್ನೋದ್ ಏನ್ ಗ್ಯಾರಂಟಿ ನನ್ಗೆ ನಾನ್ ಬರ್ಕೊಂಬಿಟ್ ಕರ್ಕೊಂಡ್ ಹೋಗ್ತೀನಿ ಬಾಬಾ ನನ್ಗ್ ಏನ ಬರ್ಕೊಡೋದು ನೀನು ನೀನ್ ಅಷ್ಟು ಜನನೆಲ್ಲ ಕರ್ಕೊಂಡ್ ಬಂದ್ಬಿಟ್ಟು ಕರ್ಕೊಂಡ್ ಹೋದಲ್ಲ ನೀನು ಕಂಡವ್ರ ಕೈಲೆಲ್ಲ ನನ್ನನ್ ಹೊಡಸ್ದಲ್ಲ ನೀನು ನೀನ್ ಹೌದಾ ಇವಾಗ ಬಾ ಅಲ್ ಕೆಳಗಡೆ ಬಾ ಬರ್ತಾ ಇದೀನಿ. ಬಾಕಿ ಬಾ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ